ನಂದ ವ್ರಜ ಮಥುರಿ ದ್ವಾರಕಿಯೊಳಾಡಿದ ಕೂಸೆ ಎಂದು ಬಾಹುವಿ ಇಲ್ಲಿಗೆ. ನಂದ ವ್ರಜ ಮಥುರಿ ದ್ವಾರಕಿಯೊಳಾಡಿದ ಕೂಸೆ ಎಂದು ಬಾಹುವಿ ಇಲ್ಲಿಗೆ. ಕಂದರ್ಪ ಕೋಟಿ ಸುಂದರ ನಿನ್ನ ಕಾಣದಲೆ ನಿಂದ್ರಲಲ್ಲದು ಮಾನಸ ಶ್ರೀಶ. ನಂದ ವ್ರಜ ಮಥುರಿ ದ್ವಾರಕಿಯೊಳಾಡಿದ ಕೂಸೆ ಎಂದು ಬಾಹುವಿ ಇಲ್ಲಿಗೆ. ಮಥುರಿಯೊಳು ನೀ ಪುಟ್ಟಿ ಪಿತರುಗಳ ರಕ್ಷಿಸಿದೆ ಹಿತದಿಂದ ಯಾದವರ ತತಿಯ ಕಾಯ್ದೆ. ಮೃತ ಮಕ್ಕಳನು ಗುರುನ ಸತಿಯ ಮಾತಿಗೆ ಕೊಟ್ಟೆ ಪ್ರತಿಗಾಣೆ ನಿನ್ನ ಛಲಕೆ ಬಲಕೆ. ನಂದ ವ್ರಜ ಮಥುರಿ ದ್ವಾರಕಿಯೊಳಾಡಿದ ಕೂಸೆ ಎಂದು ಬಾಹುವಿ ಇಲ್ಲಿಗೆ. ಘೋರ ದಿತಿಜನು ತನ್ನ ಪೋರನಿಗೆ ಭಯವಿತ್ತು ಸಾರಿ ಕಂಬದಿ ಬಂದು ತೋರೋ ಎನಲು. ನಾರಸಿಂಹನೆ ನಿತ್ಯ ವೈರಿ ಬಾಧೆಯ ಬಿಡಿಸಿ ಭೂರಿ ಸುಖವಿತ್ತು ಪೊರೆದೆ ಭರದೆ. ನಂದ ವ್ರಜ ಮಥುರಿ ದ್ವಾರಕಿಯೊಳಾಡಿದ ಕೂಸೆ ಎಂದು ಬಾಹುವಿ ಇಲ್ಲಿಗೆ. ಸರಿಯು ತೀರದ ಅಯೋಧ್ಯ ಪುರದೊಳಗೆ ಕಾಂಚಣದ ಪರಮಪೀಠದಿ ಕುಳಿತು ಸೀತೆರೊಡನೆ ಹರಳು ಕೆತ್ತಿದ ನಾನಾ ಥರಥರದ ಭೂಷಣಗಳಿಟ್ಟು ಹರಳು ಕೆತ್ತಿದ ನಾನಾ ಥರಥರದ ಭೂಷಣಗಳಿಟ್ಟು ಮರಳು ಮಾಡುವಿ ನಮ್ಮನು ನೀನು. ನಂದ ವ್ರಜ ಮಥುರಿ ದ್ವಾರಕಿಯೊಳಾಡಿದ ಕೂಸೆ ಎಂದು ಬಾಹುವಿ ಇಲ್ಲಿಗೆ.
ನಂದಗೋಕುಲದಿರವಿ ನಂದಿನಿಯ ತೀರದಲ್ಲಿ ಚಂದದಿಂದಲಿ ನಿಂತು ಕೊಳಲನೂದಿ ಮಂದಗಮನೆರ ಮನಸ್ಸು ಮರುಳು ಮಾಡುತ್ತ ಸುಖವು ದ್ವಂದ್ವಲೋಕದಲ್ಲಿ ಕೊಟ್ಟಿ ಭೆಟ್ಟಿ. ನಂದ ವ್ರಜ ಮಥುರಿ ದ್ವಾರಕಿಯೊಳಾಡಿದ ಕೂಸೆ ಎಂದು ಬಾಹುವಿ ಇಲ್ಲಿಗೆ. ಮಂದಿ ಮಾತುಗಳೊಲ್ಲೆ ಚಂದನೆಂಬುದವಲ್ಲೆ ಕೃಷ್ಣ, ಮಂದಿ ಮಾತುಗಳೊಲ್ಲೆ ಚಂದನೆಂಬುದವಲ್ಲೆ ಸಿಂಧೂರ ಮುಖ ಸಂಪತ್ತುವಲ್ಲೆ. ಇಂದಿರೇಶನೆ ಚಿತ್ತ ಮಂದಿರಾದೊಳು ನಿನ್ನ ಸುಂದರಾನನವ ತೋರೋ ಬಾರೋ. ನಂದ ವ್ರಜ ಮಥುರಿ ದ್ವಾರಕಿಯೊಳಾಡಿದ ಕೂಸೆ ಎಂದು ಬಾಹುವಿ ಇಲ್ಲಿಗೆ. ಕಂದರ್ಪ ಕೋಟಿ ಸುಂದರ ನಿನ್ನ ಕಾಣದಲೆ ನಿಂದ್ರಲೊಲ್ಲದು ಮಾನಸ ಶ್ರೀಶ. ನಂದ ವ್ರಜ ಮಥುರಿ ದ್ವಾರಕಿಯೊಳಾಡಿದ ಕೂಸೆ ಎಂದು ಬಾಹುವಿ ಇಲ್ಲಿಗೆ, ಎಂದು ಬಾಹುವಿ ಇಲ್ಲಿಗೆ, ಎಂದು ಬಾಹುವಿ ಇಲ್ಲಿಗೆ. ಆ.